ನೋಡ್ರಿ ಈಗ ಏನಾರೇ ಕಟ್ಟಿಗೆ ಕಾಣ್ತದೆ ನೋಡ್ರಿ.
ತುಸ್ ತುಸ್.
ಈಗ
ಓ, ಒಂದು ಕಾಯಿ ಆಗೋ ಜಾಗಿಗೆ ಆರು ಏಳು ಕಾಯಿ.
ಈಗ ಒಂದು ಕಾಯಿ ಆಗೋ ಜಾಗ ಈಗ ಆರು ಏಳು ಐದು ಆರು ಇದು ಇಟ್ಟರಾಗೆ ಇಲ್ಲಿ ನೂರು ಕಾಯಿ ಅವ.
ಅವು ಗೊಂಚಲ ಭಾಳ.
ಮತ್ತು ಈ ನೀವು ಮಾಸ್ತರ ಅಲ್ಲಿ ಬೇಡ.
ಹಾಂ,
ಆಯ್ತು ಬಿಡ್ರಿ.
ಇವತ್ತು ಇಲ್ಲಿ ರೈತರು ನಾ ಹೇಳ್ತೀನಿ ನಿಮ್ಗೆ, ಇಲ್ಲಿ ಬರ್ರಿ, ನಿಮಗೆ ಸ್ವಲ್ಪ ಮಾಹಿತಿ ಹೇಳ್ತೀನಿ ಬರ್ರಿ ನೀವು.
ಸಾಕ.
ಹ್ಞೂ.
ಇದ್ರದ್ದು ಎಟ್ಟದಪ್ಪ ಅಂದ್ರೆ ಇದ್ರದ್ದು ಕಾಂಡ ಇಷ್ಟೈತಿ, ಇದು ಒಂದು ಡಬ್ಬಣದಟ್ಟ ಐತಿ, ಇದಕ್ಕೆ ಒಂದು ಕಾಯಿ ಆಗ್ಬೇಕು. ಬರ್ರಿ ಸರ್ ಇಲ್ಲಿ
ಹಾಂ, ಬಂದಿರಿ.
ನೋಡ್ರಿ ಸರ್ ಹೂವು. ಯಾಕಂದ್ರೆ ಕೆಲವೊಬ್ರು ಯೂಟ್ಯೂಬ್ನಾಗ ಅದ. ಈಗ ಇದು ಒಂದೇ ಇಟ್ಟು ಕಡ್ಡಿಗೆ ಒಂದು ನೂರು ನೂರು ಕಾಯಿ ಅದಾವ, ಕನಿಷ್ಠ ನೂರು ನೋಡ್ರಿ ಈಗ. ಮತ್ತು ಇಡೀ ಇಂಥದ್ದೊಂದು ಗಿಡ ಹಿಂಗೆ ಇಪ್ಪತ್ತು ಫೂಟ್ ರೌಂಡ್ ಅದ ಈಗ.
ಆಯ್ತು ಆಯ್ತು. ಹೌದು.
ಬಾ ಭಾಳ ಭಾರವಾದ ಅಗತಿ ಮಾಡಬಾರ್ದು.
ಹಾಂ ಹಾಂ, ಮ್ಯಾಲೆ ಮೇಲೆ ಅಷ್ಟೇ.
ಹಾಂ, ಒಳಗೆಲ್ಲ ಎರಿ, ಈಗ ನಾವು ಎಲ್ಲರ ಬೆಳಗತ್ತ ಒಂದು ಹಾಟಿಗೆ ನೀವು ಫುಲ್ ಎರಿ ಹುಳ ಬರ್ತದ.
ಹಾಂ.
ರಾಸಾಯನಿಕ ಹಾಕಿದ್ರಿ ಅಂದ್ರೆ ಎರಿ ಹುಳ ಎಲ್ಲ ನಾಶ ಆಗಿ ಹೋಗ್ತದ.
ಹೌದು.
ಎರಿ ಹುಳ ಉತ್ಪತ್ತಿ ಆಗ್ಬೇಕು ಭೂಮಿ ಒಳಗೆ. ನೋಡ್ರಿ ಯಾವ ನಮೂನಿ ಐತಿ. ಈಗ ನಾವು ಬರೇ ಮಾತಾಡಿ ಹೇಳಿದ್ರೆ ಬೇಡ, ಅಲ್ಲ ನೋಡ್ಬೇಕು.
ಇಲ್ಲ, ವಿಪರೀತ. ಇಲ್ಲ ಇಲ್ಲ, ಮಾತಾಡೋದಲ್ರಿ, ಕಣ್ಣಾರೆ ನೋಡತ್ತೀವಿ.
ಯಾಕಂದ್ರೆ ಅದು ಭಾಳ ಮಂದಿ ರೈತರು ವಿಚಾರ ಮಾಡಂಗಿಲ್ಲ. ಏ ಒಗ್ಗಿಯೋಗ ತುಟ್ಟಿ ಅವತ್ತು ಅಷ್ಟೇ ಆತ. ಸೂಜಿ ನಿಂಬೆ
ಡಬಲ್ ಒಂಬತ್ತು ಆರು ನಾಲ್ಕು ಹ್ಞೂ ಒಂದು ಒಂದು ಹ್ಞೂ
ಏನಾತದ್ರಿ, ತಿಪ್ಪಿ ಗೊಬ್ಬರ ಅಂದ್ರೆ ಹೊಲಸು ಇರ್ಬೇಕಲ್ಲ, ಇದು ಹೊಲಸು ಇರಂಗಿಲ್ಲ. ಈಗ ಮೇ ಮೇಲೆ ಹಾಕೋತೀನಿ ನೋಡ್ರಿ, ಜಾಡ್ಸರ್ಗ ಏನಾರ ಹೊಲಸತ್ತದ ನೋಡ್ರಿ. ಮಾದಲಿ ಮತ್ತದ ಗೊಬ್ಬರ ಕಳತಿದ್ದೈತಿ, ಕೊಳತದ್ದಲ್ಲ ಕಳತಿದ್ದು. ಹಾ, ಪ್ಯೂರ್ ನಿತ್ರ ಹೊಲಸು ನಾರ್ತದ. ನಮ್ಮ ತಿಪ್ಪಿಗೆ ಹೊಲಸು ನಾರಂಗಿಲ್ಲ. ಮಕ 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 ಸುಗಂಧ ಅದು ವಾಸ ಬರ್ತದ ನೋಡ್ರಿ. ಈಗ ಹೊಲಸತ್ತಂಗಿಲ್ಲ ಏನ್ರಿ, ಭಾಳ ಮಂದಿ ಇರ್ತಾರೆ ಇದು ಹೊಲಸ ಇದು ಇರ್ತದ ಅಂತೇಳಿ ನೋಡ್ರಿ.
ಮತ್ತಂಗಿಲ್ಲ.
ಈಗ ಜಾಡ್ಸಿದ್ರಿ ಈಗ
ಆಯ್ತು.
ಕಮ್ಮಿ ಅಂದ್ರೆ ಎರಡು ನೂರು ಟ್ರಿಪ್ ತಯಾರು ಮಾಡ್ತೀನಿ ರೀ. ನೋಡ್ರಿ, ಎರಡು ನೂರು ಗಾಡಿ ಅಲ್ಲಿಂದ ಇತ್ರಿ, ಅಲ್ಲಿಂದ ತೊಗೊಂಬಂದು ಇನ್ನು ಈಟ್ ಉಳ್ದದ ಎಲ್ಲ ನಿಂಬೆ ಗಿಡಕ್ಕೆ ಹದಿನಾಲ್ಕು ನೂರು ನಿಂಬೆ ಗಿಡಕ್ಕೆ ಹಾಕಿನಿ, ಒಂಬತ್ತು ಎಕರೆ ದ್ರಾಕ್ಷಿಗೆ ಹಾಕಿನಿ, ಎಲ್ಲದಕ್ಕೆ ಹಾಕಿ ನಾ ಇಟ್ಟು ಉಳ್ದೈತ್ರಿ. ಈಗ ಹೊಳ್ಳಿ ಮತ್ತೆ ದ್ರಾಕ್ಷಿ ಚಟ್ನಿ ಮತ್ತೆ ಇನ್ನೊಂದು ಟರ್ಮ್ ಹಾಕ್ತೀವಿ. ಹೆಂಡೆ ಐತಿ ನೋಡ್ರಿ, ದನಗಳು ಹೆಂಡೆ ಐತಿ, ಹಿಂಗಿರ್ತದ ಇದು. ಹಿಂಗಾದ ಬಳಕ ಇದಕ್ಕೆ ಟ್ರ್ಯಾಕ್ಟರ್ ಒಳಗಿನ ಮಳ್ಳಿ, ಕುರಿ ಗೊಬ್ಬರ ಎಲ್ಲ ಕೂಡಿಸಿ ಚಾಕಿ ಮಾಡಿದ್ರೆ ಅಂತ ಗೊಬ್ಬರ ತಯಾರಾಗ್ತಾವ. ಇದು ಗೊಬ್ಬರ ಈಗ ಎಲ್ಲ ಮೇಗ್ ಹಚ್ಚರಿ ಎಲ್ಲ ಹೆಂಡೆ ಹತ್ತದ, ಎಲ್ಲ ಹತ್ತದ, ಹೌದಿಲ್ರಿ? ಇದೇ ಗೊಬ್ಬರ
ಸಾಲೋಟಗಿ ಸಾಲೋಟಿ ಹತ್ತಿದ್ರು, ನಾ ಹೋಗಿ ತೊಗೊಂಡು ಬಂದೆ ಅಲ್ಲಿ.
ಅದೇ ತೊಗೊಂಬಂದಿರಲ್ಲ ಸರ, ನೋಡ್ರಿ ಗಿಡ ಹಿರ್ಕೂಲ್ ಹಿರ್ಕೂಲ್ ಆಗ್ಯಾವಿಲ್ಲ.
ಹ್ಞೂ ಹೌದು.
ನಮ್ಮ ಗಿಡ ಏನಾರ ಹಿರ್ಕೂಲ. ನಮಸ್ಕಾರ, ನನ್ನ ಹೆಸರು ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬ, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ. ನನ್ನ mobile number nine double four nine six one double zero eight four. ನಾನು ನಿಂಬೆ ಸಲುವಾಗೇನೆ, ನಿಂಬೆ ಅಗಿ ಆಗಲಿ ಗಿಡ ಆಗಲಿ ನಿಂಬೆ ಸಲುವಾಗಿ ಸ್ಪೆಷಲ್ ನನ್ನ ಮಾಹಿತಿ. ನಾನು ಹದಿನಾಲ್ಕು ವರ್ಷನಾಗೆ ನಿಂಬೆ ಗಿಡದ ಬಗ್ಗೆ ಅಧ್ಯಯನ ಮಾಡ್ಕೊತ ಬಂದೀನಿ. ಮತ್ತು ನಿಂಬೆ ಗಿಡ ಹೆಂಗೆ ಬೆಳಿಬೇಕು, ಏನು ಮಾಡ್ಬೇಕು ಅನ್ನೋದು ನನಗೆ ಅದಕ್ಕೆ ಪೂರ್ತಿ ಮಾಹಿತಿ ಐತಿ. ಮತ್ತು ನಮ್ಮಲ್ಲಿ ಈ ಸದ್ದ ಹದಿನಾಲ್ಕು ಎಕರೆ ನಿಂಬೆ ಗಿಡ ಅದ, ಹದಿನಾಲ್ಕು ಎಕರೆ ನಿಂಬೆ ಗಿಡ ಅದ. ನಮ್ಮ ನಿಂಬೆ ಗಿಡ ನೋಡ್ರಿ ನೀವು ಹೆಂಗೈತಿ. ಪ್ರತಿಯೊಂದು ಗಿಡಕ್ಕೆ ಈ ಸದ್ದ ಹದಿನಾಲ್ಕು ಸಾವಿರಕ್ಕಿಂತ ಅಧಿಕ ಕಾಯಿ ಬರ್ಲಾಗತ್ತ ಒಂದು ಗಿಡಕ್ಕೆ. ನಿಂಬೆಯಿಂದ ಬಹಳಷ್ಟು ಅನುಕೂಲ ಐತಿ. ಇಡೀ ಒಕ್ಕಲ್ತನದೊಳಗೆ ಯಾವುದೇ ಒಕ್ಕಲ್ತನ ಏನೇ ಮಾಡಿದ್ರು ನಿಂಬೆ ಗಿಡದಷ್ಟು ಉತ್ಪನ್ನ ಯಾವುದ್ರಾಗೂ ಇಲ್ಲ. ನಿಂಬೆ ಗಿಡ ಮಾಡ್ಲಿಕ್ಕೆ ನಾವಂತೂ ಭಾಳ ರೈತರಿಗೆ ಹೇಳ್ತೀವಿ. ನಾವು ಸಸಿಗಳು ಮಾರಾಟ ಮಾಡ್ತೀವಿ. ನಾವು ಸಸಿಗಳನ್ನು ಅಂದಾಜ ಒಂದು ನಾಲ್ಕು ಎಕರೆ ಹೊಲ ಐತಿ, ಒಂದು ಐದು ಲಕ್ಷಕ್ಕಿಂತ ಅಧಿಕ ನಿಂಬೆಗೆ ಮಾರಾಟ ಮಾಡ್ತೀವಿ. ಇನ್ನೇನು ನಿಂಬೆ ಸಲುವಾಗಿ ಗೌರ್ಮೆಂಟ್ದು ಆದಂಥದ್ದು ಏನೂ ನಮಗೆ ಲಾಭ ಸಿಗುವಲ್ದು. ಗ ನಿಂಬೆ ಅಭಿವೃದ್ಧಿ ಮಂಡಳಿ ಆಗ್ಯದತ್ತಾರ, ನಿಂಬೆ ಟ್ಯಾಗ್ ಸಿಕ್ಕದತ್ತಾರ, ಈ ಅತ್ತಾರ ಅವರು ಅಲ್ಲಿ ಕೂತಾರ, ನಮಗೆ ಅದರಿಂದ ಏನೂ ಲಾಭ ಆಗಿಲ್ಲ. ನಮಗೆ ನಿಂಬೆ ಗಿಡದ ಸಲುವಾಗಿ ಅಂತೇಳಿ ಏನೂ ಒಂದು ಗೌರ್ಮೆಂಟ್ ಸಹಾಯಧನಗಳು ಸಿಕ್ಕಿಲ್ಲ. ಏನದಂತ ಡ್ರಿಪ್ ಮಾಡೀವಿ ಖಲಾಸ್, ಅದ್ರ ಮೇಲೆ ಏನಿಲ್ಲ. ನಿಂಬೆ ಗಿಡಕ್ಕೆ ಲಾಗೋಡಿ ಮಾತ್ರ ಜೀರೋ ಮೇಂಟೆನ್ಸ್ ಐತಿ, ಲಾಭ ಅಂತ ನೂರಕ್ಕೆ ನೂರು ಐತಿ. ಒಟ್ಟು ನಿಂಬೆ ಗಿಡ ಮಾಡ್ಲಿಕ್ಕೆ ನಂದು ಸಂತೋಷ ಬೆಂಬಲ ಐತಿ ನೋಡ್ರಿ.
Yes sir.
ನನ್ನ ಹೆಸರು ಟಿ ಎಲ್ ರಾಠೋಡ್ ಅಂತ. ಇಲ್ಲಿ ವಗ್ಗಿ ಕಾಕ ಅವರ ತೋಟಕ್ಕೆ ನಾನು ಬಂದೆ. ಬಂದು ಎಲ್ಲ ಗಿಡಗಳನ್ನು ನೋಡಿದೆ, ಭಾಳಷ್ಟು ಹೂಗಳಿದಾವೆ. ಅದು ನಾ ಎಲ್ಲಿ ನೋಡಿಲ್ಲ, ಈ ಹೂಗಳನ್ನು ನೋಡಿದರೆ ನಾನು ಭಾಳ ಖುಷಿ ಅನ್ನಿಸ್ತು. ಮತ್ತು ನಾನು ಒಂದು ಎಂಬತ್ತು ಗಿಡವನ್ನು ಹಚ್ಚಿದ್ದೀನಿ, ನಾಲ್ಕು ವರ್ಷ ಆಯಿತು. ಅದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದಾಗ ಕಾಕ ಅವ್ರದ್ದೆಲ್ಲ ನೋಡಿದೆ, ಅದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದೆ. ಆಗ ಭಾಳಷ್ಟು ನನ್ನ ವಿಚಿತ್ರ ಅನ್ನಿಸ್ತು. ಇಷ್ಟು ಹದಿನಾಲ್ಕು ಸಾವಿರ ಮಟ್ಟ ಕಾಯಿ ಆಗ್ತದಂತ ಹೇಳಿದರು. ನಾನು ಖುದ್ದಾಗಿ ನೋಡ್ಬೇಕಂತೇಳಿ ಬಂದೆ. ಬಂದು ನೋಡಿದರೆ ಹೌದಾ, ಇದು ನಿಜ ಅಂತ ನನಗೆ ಅನ್ನಿಸ್ತು. ಎಲ್ಲ ರೈತರು ನೋಡಿಕೊಂಡು ತಾವು ತಮ್ಮ ಹೊಲಗಳಲ್ಲಿ ಇದರಂಗೆ ನಿರ್ವಹಣೆ ಮಾಡಿ ಅವರ ಸಲಹೆ ಪಡೆದು ತಾವು ರೈತರು ಮುಂದೆ ಬರ್ಬೇಕಂತೇಳಿ ಹೇಳಿಕ್ಕೆ ಇಷ್ಟಪಡ್ತೀನಿ.